ನಮಸ್ಕಾರ ಸ್ನೇಹಿತರೆ, ರೈತನ ಮಗ ಮಾದೇಶ 143 ಯೂಟ್ಯೂಬ್ ಚಾನಲ್ ಸ್ವಾಗತ ಸ್ನೇಹಿತರೆ. ಏನು ಇವತ್ತಿನ ವಿಷಯ ಏನಂದರೆ ಸ್ನೇಹಿತರೆ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಆದಷ್ಟು ಶೇರ್ ಮಾಡಿ ಮತ್ತು ತಪ್ಪದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಎಲ್ಲ ವೀಡಿಯೋದಲ್ಲಿ ಪ್ರತಿಯೊಂದು ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ, ಯಾವುದನ್ನೂ ಮಾಡ್ತಾಯಿಲ್ಲ. ದಯವಿಟ್ಟು ಈ ವೀಡಿಯೋದಿಂದ ನಾನು ಸ್ಟಾರ್ಟ್ ಮಾಡಿ ಸ್ನೇಹಿತರೆ. ಇವತ್ತಿನ ವಿಷಯ ಏನಂದರೆ ಸ್ನೇಹಿತರೆ, ನೋಡಿ ರಾಗಿ ಹೊಲ ರೇಷ್ಮೆ, ಸಾರಿ ರಾಗಿ ಹೊಲ ನಿಮಗೆ ಗೊತ್ತಿರುತ್ತೆ ಸ್ನೇಹಿತರೆ. ಬಹಳ ಪೌಷ್ಟಿಕಾಂಶ ಇರೋ ಪ್ರಥಮ ಫುಡ್ಡು ಅಂತ ಹೇಳಿದ್ರೆ ತಪ್ಪಾಗೋಕ್ಕಿಲ್ಲ. ವರ್ಲ್ಡ್ ಕಪ್ಪಲ್ಲೂ ಸಹ ಸಜೆಸ್ಟ್ ಮಾಡ್ತಾರೆ ರಾಗಿ ಬಾಲ್ಸ್ ಅಂತ. ನಿಮ್ಗೆ ಗೊತ್ತಿರ್ಬೋದು, ಬೇಕಾದ್ರೆ ಸರ್ಚ್ ಮಾಡಿ ನೋಡಿ. ನೋಡಿ ರಾಗಿ ಅದರಲ್ಲಿ ಕಳೆ ಬಂದಿದೆ, ಅದರಲ್ಲಿ ನಾವು ಕಳೆ ತೆಗಿತಾ ಇದ್ದೀವಿ. ನಾವೇ ಸ್ವತಃ, ಲೇಬರ್ ಬಂದಿಲ್ಲ ಸ್ನೇಹಿತರೆ. ಮಳೆ ಬಂದಿದೆ, ಮಳೆ ಬಂತು ಮೊನ್ನೆ. ಅವ್ರ ಲೇಬರ್ ಇನ್ನೂ 2-3 ದಿನ ಆಗುತ್ತೆ ಅಂದರು. ತುಂಬ ಅದು ತೇವಾಂಶ ಆರೋಗುತ್ತೆ, ಆಮೇಲೆ ಕಳೆ ನೀಟಾಗಿ ಬರೋಲ್ಲ ಅಂತ ನಾವೇ ಸ್ವತಃ ತೆಗಿತಾ ಇದ್ದೀವಿ ಸ್ನೇಹಿತರೆ. ನೋಡಿ 30 ಕುಂಟೆ ವಿಸ್ತೀರ್ಣ ಇದೆ ಸ್ನೇಹಿತರೆ. ನಮ್ಮದು ಸ್ವಲ್ಪ ನೀರಾವರಿ ಇದೆಯಲ್ಲ, ಅದಕ್ಕೋಸ್ಕರ ಒಂದು ಎರಡು ಸರಿ ನೀರು ಹಾಯಿಸಿದ್ವಿ. ಮಳೆ ಮೊನ್ನೆ ಬಂತು, ಮಳೆ ಚೆನ್ನಾಗಿ ಬಂತು ಮಳೆ ಸ್ನೇಹಿತರೆ. ಹೀಗೆ ಮಳೆ ಬರ್ತಾಯಿದ್ರೆ ತುಂಬ ಚೆನ್ನಾಗಿ ಈ ಎತ್ತರಕ್ಕೆ ಬರ್ತದೆ ಸ್ನೇಹಿತರೆ ರಾಗಿ. ನೋಡಿ ಕಳೆ ನಾವೇ ತೆಗೆದಿದ್ದೀವಿ. ದಯವಿಟ್ಟು ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.
Hello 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 ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಮೊನ್ನೆ ಟೊಮೊಟೊ ತೋಟ ತೋರಿಸ್ದೆ, ಅದೇ ಕಳೆನಾಶಕ ಸ್ಪ್ರೇ ಮಾಡ್ತಿದ್ನಲ್ಲ. ಈ ದಿನ ರಾಗಿ ತೋಟ, ರಾಗಿ ಹೊಲ ನೋಡಿ ಸ್ನೇಹಿತರೆ, 20 ಕುಂಟೆ ಇದೆ. ಸುಮಾರು ಹೆಚ್ಚತ್ರ 4 ಅಡಿ ಬೆಳೆದಿದೆ. ತೆನೆ ತುಂಬ ಚೆನ್ನಾಗಿದೆ, ಒಳ್ಳೆ ಇಳುವರಿ ಬಂದಿದೆ ಈ ವರ್ಷ, ತುಂಬ ಚೆನ್ನಾಗಿದೆ. ಈ 4, 4.5 ಅಡಿ ಇದೆ ಪೂರ್ತಿ ತೋಟ. ಇದು ಹೊಲ ಎಲ್ಲ ಹೀಗೆ ಇದೆ. ಪಕ್ಕದಲ್ಲಿ ಟೊಮೊಟೊ. ಸಿಂಪಲ್ ವ್ಯವಸಾಯ ಅಂತ ಚೆನ್ನಾಗೇನು ಮಾಡಿಲ್ಲ, ಯಾಕಂದ್ರೆ ನನ್ನ ಅಂಗಮಾರಿ ಬಂತು, ಅದಕ್ಕೆ ಸಿಂಪಲ್ ಬಂದಷ್ಟು ಬರಲಿ ಅಂತ ಬಿಟ್ಟಿದ್ದೀವಿ. ಮಧ್ಯೆ ಕಳೆ ಇದೆ, ಕಳೆನಾಶಕ ಸ್ಪ್ರೇ ಮಾಡಿದ್ದೀವಿ. ನೋಡಿ ನೋಡಿ, ಇದು ಸೈಡು. ನೋಡಿ ಸ್ನೇಹಿತರೆ, ರಾಗಿ ಕುಯ್ತಾ ಇರೋದು. ಹೊಲ ತುಂಬ ಚೆನ್ನಾಗಿ ಬೆಳೆದಿದೆ ನೋಡಿ. 20 ಕುಂಟೆ ಇದೆ.
ನಾವೇ ಸ್ವಲ್ಪ ಸ್ವಲ್ಪ ಕುಯ್ಕೋತಾ ಇದ್ದೀವಿ, ಆಳು ಲೇಬರ್ ಬಂದಿಲ್ಲ, ಅದಕ್ಕೋಸ್ಕರ ನಾವೇ ಕುಯ್ತಾ ಇದ್ದೀವಿ. ನೋಡಿ, ಹೀಗೆ ಕ್ರಮಬದ್ಧವಾಗಿ ಹಾಕಬೇಕು ಹರಿ. 20 ಕುಂಟೆ ಇದೆ, ತುಂಬ ಚೆನ್ನಾಗಿ ಬೆಳೆದಿದೆ ರಾಗಿ. ನೋಡಿ, ಆ ಅರಳಿ ಮರ ಇದೆಯಲ್ಲ, ಅಲ್ಗಂಟೆ ಇದೆ. ನೋಡಿ, ಕಟಾವು ಹೀಗೆ ಹೀಗೆ ಕೆಂಪು ಇದೆಯಲ್ಲ, ಈಗ ಇದ್ದರೆ ಕಟಾವು ಬಂದಿದೆ ಅಂತ ಅರ್ಥ. ಇಲ್ಲೆಲ್ಲ ಬಿದ್ದಿದೆ, ಮಳೆ ಬಂತಲ್ಲ ಜಾಸ್ತಿ, ಅದಕ್ಕೋಸ್ಕರ ಬಿದ್ದಿದೆ. ಇದು ಸ್ವಲ್ಪ ಕುಯ್ಯೋದು ರಿಸ್ಕಿ ಆಗುತ್ತೆ, ಯಾಕೆ ಕ್ರಮಬದ್ಧವಾಗಿಲ್ವಲ್ಲ. ನೋಡಿ, ಒಂದು ವಾರ ಆದಮೇಲೆ ಇದು ನಾವು ಫುಲ್ಲು ಹೊರೆ ಕಟ್ಟಿ ಮೆದೆ ಹಾಕ್ತೀವಿ. ನೋಡಿ.